ನಮಸ್ಕಾರ ರೀ. ಇವತ್ತು ಬರ್ಫಿ ಮಾಡಿ ತೋರಿಸ್ತೀನಿ. ಹುರ್ಗಡ್ಲಿಂದ ಮಾಡ್ತಿರ್ತಾರೆ, ಪುಟಾಣಿ ಹಿಟ್ಟಿನಿಂದ ಮಾಡ್ತಿರ್ತಾರೆ. ನಾನು ಹಸಿ ಕಡ್ಲೆಬೇಳೆ ಹಿಟ್ಟಿನಿಂದ ಬೇಸನ್ ಅದನ್ನು ಉಪಯೋಗ ಮಾಡಿಕೊಂಡು ಬರ್ಫಿ ಮಾಡ್ತೀನಿ. ಬಾಯಾಗಿಟ್ರೆ ಕರಗಂಗಾಗಿರ್ತಾವು, ಮಕ್ಕಳಿಂದ ಮುದುಕರವರೆಗೂ ಬಾಯಾಗಿಟ್ರೆ ಕರಗಂಥ ಒಂದು ಬರ್ಫಿ ಮಾಡಿ ತೋರಿಸ್ತೀನಿ. ಒಂದು ಬೌಲ್ ಕಡಲೆ ಹಿಟ್ಟು ತೊಗೊಂಡೇನಿ. ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಹಿಟ್ಟು. ಒಂದು ಬೌಲ್ ಹಿಟ್ಟನ್ನು ಏನೂ ಹಾಕ್ಲಾರ್ದ ಡ್ರೈ ಆಗಿ ಫ್ರೈ ಮಾಡ್ಬೇಕದನ್ನ. ಒಳ್ಳೆ ಪರಿಮಳ ಬರೋವರೆಗೆ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ದಾತು ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ, ಸೈಡಿಗಿಡೋಣ. ಒಂದು ತಟ್ಟೆ ತೊಗೊಳೋಣ. ಈಗ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಫುಲ್ ತಟ್ಟೆಗೆ ಸವರೋಣ, ಅನುಕೂಲ ಆಗ್ತೈತಿ. ಮೊದಲ ಮಾಡಿಟ್ಕೋಬೇಕಿದನ್ನ, ಆನಂತರ ಗಡಿಬಿಡಿಯಾಗಿ ಮಾಡೋಕ್ಕಾಗಲ್ಲ, ಟೈಮ್ ಇರಲ್ಲ. ತಟ್ಟೆಗೆ ತುಪ್ಪ ಸವರಿ ಸೈಡಿಗೆ ಇಟ್ಕೊಳ್ಳೋಣ. ಈಗ ಕಡಲೆ ಹಿಟ್ಟು ಹುರಿದಿದ್ದಾತು, ತಟ್ಟೆಗೆ ತುಪ್ಪ ಸವರಿದ್ದಾಯಿತು. ಮುಂದೆ ಅದೇ ದಪ್ಪನ ತಳದ ಕಡಾಯಿನ ಇಟ್ಟು ಇದಕ್ಕೀಗ ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಸಕ್ಕರೆ ತೊಗೋಬೇಕು. ಒಂದು ಬೌಲ್ ಹಿಟ್ಟು ತೊಗೊಂಡ್ರೆ ಒಂದು ಬೌಲ್ ಸಕ್ಕರೆ ತೊಗೊಂಡೀನಿ. ಅರ್ಧ ಬೌಲ್ ನೀರು ಹಾಕೋಣ. ಇದನ್ನು ಸಕ್ಕರೆ ಕರಗೋವರೆಗೆ ಸಣ್ಣ ಉರಿ ಇಟ್ಟು, ಕರಗಿದ ನಂತರ ಸ್ವಲ್ಪ ಜಾಸ್ತಿ ಮಾಡಿ ಉರಿನ ಸಕ್ಕರೆ ಕುದಿಬೇಕದು. ಅಂಟು ಪಾಕ ಬರಬೇಕು. ಒಂದೆಳೆ ಪಾಕ ಅಂತಾರಲ್ಲ, ಅದಕ್ಕಿಂತ ಮೊದಲು ಅಂಟು ಪಾಕ ಬರಬೇಕು. ಎಳೆ ಬರಬೇಕು, ಕಟ್ಟಾಗಬೇಕು. ಫುಲ್ ಒಂದೆಳೆ ಪಾಕ ತೊಗೋಬಾರ್ದು, ಮಾಡೋಕ್ಕೆ ಬರಲ್ಲ. ತೋರಿಸ್ತೇನೆ ಈಗ. ಒಂದೆರಡು ಏಲಕ್ಕಿ ಪೌಡ್ರ್ ಹಾಕೋಣ ಇದಕ್ಕೆ, ಒಳ್ಳೆ ಘಮ ಬರ್ತೈತಿ. ಮಕ್ಳು ಆಗಾಗ ಏನಾದರೂ ಕೊಡು ಅಂತ ಕೇಳ್ತಿರ್ತಾರೆ, ಏನಾರ ಕೆಲವೊಂದು ಇಂಥವು ಮಾಡಿಡಬೇಕು. ನೋಡ್ರಿ, ಚಲೋ ಕುದಿ ಹತ್ತೈತಿ. ಈಗ ಹಣ ನೋಡ್ತಾ ಇರಬೇಕು, ತೋರಿಸ್ತೇನೆ ನಿಮ್ಗೆ.
ಇನ್ನೊಂದು ಸ್ವಲ್ಪ ಬರಬೇಕು, ಎಳೆ ಮೇಲೆ ಬರಬೇಕು, ಕಟ್ಟಾಗಬೇಕು. ಸಾಮಾನ್ಯವಾಗಿ ಎಲ್ಲರೂ ಪುಟಾಣಿ ಹಿಟ್ಟಲೆ ಮಾಡ್ತಾರೆ, ಹುರ್ಗಡ್ಲೆ ಅಂತಾರಲ್ಲ, ಕಡಲೆಪಪ್ಪು ಅಂತಾರಲ್ಲ, ಅದರಲ್ಲೇ ಮಾಡ್ತಾರೆ ಪುಡಿಲೆ. ನಾನಿದು ಹೊಸ ವಿಧಾನದಾಗ ಮಾಡೀನಿ ನೋಡಿರಿ. ಕಡಲೆ ಹಿಟ್ಟು ಬಜ್ಜಿ ಬೋಂಡ ಮಾಡೋ ಹಿಟ್ಟು ತಗೊಂಡು ಫ್ರೈ ಮಾಡಿ ಅದನ್ನು ಬರ್ಫಿ ಮಾಡತ್ತೀನಿ. ಬಾಯಾಗಿಟ್ರೆ ಕರಗ್ತಾವ್ರಿ, ಒಳ್ಳೆ ಘಮ ಇರ್ತಾವೆ, ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ. ಟ್ರೈ ಮಾಡಿರಿ ಒಂದು ಸಲ. ಇನ್ನೊಂದು ಸ್ವಲ್ಪ ಬರಬೇಕು. ಪರ್ಫೆಕ್ಟಾಗಿ ಬಂದೈತೆ ನೋಡಿರಿ. ಗ್ಯಾಸ್ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಫ್ರೈ ಮಾಡಿದಂಥ ಹಿಟ್ಟಿದಕ್ಕೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ಗಂಟಾಗೋದಲ್ಲ, ಏನೂ ಆಗೋದಲ್ಲ, ಆರಾಮ್ಸೆ ಮಿಕ್ಸ್ ಮಾಡಬೇಕು. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದೆಲ್ಲ ಹಿಟ್ಟನ್ನು ಆಣದಾಗ ಮಿಕ್ಸ್ ಮಾಡಿಬಿಡ್ಬೇಕು ನೋಡಿರಿ. ಹಿಂಗೆ ಮಿಕ್ಸ್ ಮಾಡಿದ ತಡ ಇಲ್ದನ ತಟ್ಟೆಗೆ ಹಾಕಬೇಕು. ಅದಕ್ಕೋಸ್ಕರ ಮೊದಲ ತುಪ್ಪ ಹಚ್ಚಿ ತಟ್ಟೆ ರೆಡಿ ಇಟ್ಕೋಬೇಕು. ಇವಾಗ ಹಚ್ತೇನೆ ಅಂದ್ರೆ ಇದು ಇಲ್ಲಿ ಆರ್ತಾ ಬಂದ್ಬಿಡ್ತತಿ ಜಲ್ದಿ. ಈಗ ತುಪ್ಪ ಹಚ್ಚಿದ ತಟ್ಟೆ ರೆಡಿ ಐತಿ, ಅದಕ್ಕೆ ಹಾಕಿಬಿಡೋಣ. ಇನ್ನೊಂದು ಟೇಬಲ್ ಸ್ಪೂನ್ ತುಪ್ಪ ಹಾಕೋಣ ಇದಕ್ಕೆ. ಇದು ತುಪ್ಪ ಮಿಕ್ಸ್ ಆಗೋವರೆಗೆ ಸಣ್ಣ ಉರಿ ಹಚ್ತಾನೆ, ಈಗ ಗ್ಯಾಸ್ ಹಚ್ತಾನೆ, ಸಣ್ಣ ಉರಿ. ತುಪ್ಪ ಅದರ ಜೋಡಿ ಮಿಕ್ಸ್ ಆಗೋವರೆಗೆ ಅಷ್ಟೇ. ಮಿಕ್ಸ್ ಆಗಿ ಅದೆಲ್ಲ ತಳ ಬಿಡ್ತತಿ ನೋಡಿರಿ. ಈಗಾಗಲೇ ಬಿಡಾಕತ್ತತಿ. ಇಷ್ಟಾದ್ರೆ ಸಾಕು, ಗ್ಯಾಸ್ ಆಫ್ ಮಾಡಿ ತಟ್ಟೆಗೆ ಇದನ್ನ ಹಾಕಿಬಿಡೋಣ. ತಟ್ಟೆಗೆ ಹಾಕಿ ಇದನ್ನೆಲ್ಲ ಸಮಾನಾಗ ಒಂದೇ ಸವನ ಮಾಡೋಣ. ಸ್ಪೂನ್ ಸಹಾಯದಲ್ಲರೆ ಅಥವಾ ಒಂದು ಕಡಚಿಗೆ ತೊಗೊಂಡು ಇದನ್ನು ಸಮಾನಾಗಿ ಮಾಡ್ತೀನಿ ನೋಡಿರಿ. ಪರ್ಫೆಕ್ಟಾಗಿ ಬಂದೈತಿ ಇದು. ತಡ ಆತಂದ್ರೆ ಗಟ್ಟಿಯಾಗಿ ಬಿಡ್ತೈತಿ, ಸ್ಪ್ರೆಡ್ಡೇ ಆಗಲ್ಲ ತಟ್ಟೆಗೆ. ಇದು ಅಗದಿ ಕರೆಕ್ಟ್ ಐತಿ. ಇದನ್ನೆಲ್ಲ ಸಮ ಮಾಡ್ತೀನಿ.
ಸ್ವಲ್ಪ ಮೇಲೆ ತುಪ್ಪ ಹಚ್ಚಿ ಎಲ್ಲ ಸಮ ಮಾಡಿ, ಅತಿ ತೆಳ್ಳಗಿರಬಾರ್ದು, ಅತಿ ದಪ್ಪ ಇರಬಾರ್ದು, ಒಂದು ಲೆವೆಲಿಗೆ ಇರಬೇಕು. ಇದ್ರ ಮೇಲೆ ನೋಡ್ರಿ, ಈಗ ಗೋಡಂಬಿ ಬಾದಾಮಿ ಪೀಸ್ಗಳನ್ನು ಹಾಕ್ತೀನಿ. ಕಸಕಸಿ, ಮೊದಲು ಗಸಗಸೆ ಹಾಕಿದೆ ಸ್ವಲ್ಪ, ಬಾದಾಮಿ, ಗೋಡಂಬಿ, ಒಣ ಕೊಬ್ಬರಿ ಇವನ್ನೆಲ್ಲ ಹಾಕಿ ಸ್ವಲ್ಪ ಫ್ರೆಶ್ ಮಾಡೋಣ. ಇಷ್ಟು ಮಾಡಿ ಚಾಕುಲೆ ಮಾರ್ಕ್ ಹಾಕಿ ಇಟ್ಬಿಡ್ಬೇಕು ಇದನ್ನ. ಪೂರ್ತಿ ಡ್ರೈ ಆಗಿಂದ ಪೀಸ್ ಪೀಸು ಪುಡಿ ಪುಡಿ ಆಗ್ತಾವೆ, ಪೀಸ್ ಚೆನ್ನಾಗಿ ಬರಲ್ಲ. ಈಗ ಚಾಕುಲೆ ಮಾರ್ಕ್ ಮಾಡಿ ಆರಕ್ಕಿಟ್ಬಿಡಬೇಕು. ಪೂರ್ತಿ ಆರಿದ ನಂತರ ಪೀಸ್ಗಳನ್ನು ತಕ್ಕೋಬೇಕು. ಸೂಪರಾಗಿ ಬಂದೈತ್ರಿ, ಬಾಯಾಗಂತೂ ಒಳ್ಳೆ ಟೇಸ್ಟು, ಬಾಯಾಗಿಟ್ರೆ ಕರಗ್ತತಿ, ಹಂಗಾಗೈತಿ. ಒಂದು ಸಲ ಟ್ರೈ ಮಾಡಿರಿ. ನಿಮ್ಗೆ ಯಾವ ಆಕಾರದಾಗ ಬೇಕು, ಯಾವ ಸೈಜಿನಾಗ ಬೇಕು ಮಾಡ್ಕೋಬೋದು. ನಾ ಇಲ್ಲಿ ಸ್ಕ್ವೇರ್ ಮಾಡ್ತೀನಿ. ಇಷ್ಟು ಮಾಡಿ ಪೂರ್ತಿ ತಣ್ಣಗಾಗೋವರೆಗೆ ಬಿಟ್ಟು ಆನಂತರ ಪೀಸ್ ತೆಗೆದು ತೋರಿಸ್ತೀನಿ, ನಿಮಗೆ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಒಂದು ಕಾಲು ಗಂಟೆ ಬಿಟ್ಟರೆ ಗಟ್ಟಿ ಆಗಿಬಿಟ್ಟಿರ್ತೈತಿ ನೋಡಿರಿ. ಈಗ ತೆಗಿತಾ ಇದ್ದೀನಿ. 10 ಮಿನಿಟ್ಸ್ ಬಿಟ್ಟೆನ ಅಷ್ಟೇ. ಏನು ಸೂಪರಾಗಿ ಬಂದೈತೆ ನೋಡಿರಿ. ಇಷ್ಟು ದಪ್ಪ ಇರಬೇಕು ಸಾಕು, ಅತಿ ದಪ್ಪ ಇರಬಾರ್ದು. ಎಷ್ಟು ಚೆಂದ ಬಂದವು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ ನಿಮ್ಗೆ. ನೀವು ಒಂದು ಸಲ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನಮಸ್ಕಾರ.